ಅಲ್ಲ, ಒಂದ್ಸರ್ತಿ ಈ ವಿಡಿಯೋ ನೋಡ್ಕೊಂಡ್ ಬನ್ನಿ.
ನ್ಯಾಚುರಲಿ ನೋಡ್ತಿರ್ಬೇಕಾರೆ ಎಲ್ಲರೂ ಸೇಯಿಂಗ್ ಅಯ್ಯೋ ಅಮೃತ ಕೈ ಕೊಟ್ಬಿಟ್ರಾ ಅಥವಾ ಈ ರಿಲೇಶನ್ಶಿಪ್ ವರ್ಕ್ ಆಗ್ಲಿಲ್ವಾ?
It's sad that we can't be nice to people. ಒಳ್ಳೆತನಕ್ಕೆ ಬೆಲೆನೇ ಇಲ್ಲ. ಗಾಂಚಲಿ ತೋರ್ಸೋರ್ಗೆ ಬೆಲೆ ಇಲ್ಲಿ. ಲೈಫಲ್ಲಿ ಯಾರು ಸಿಕ್ಕರು ಯಾರು ಸಿಗದೇ ಇದ್ರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅರ್ಥ ಆಗಿದೆ ಇವಾಗ. ಆಕ್ಟ್.
ಅಲ್ರೋ ಏನ್ ಟಾರ್ಚರ್ ಕೊಡ್ತಾರೆ.
ಡಾಲಿ ಧನಂಜಯ್- ಅಮೃತಾ ಐಯ್ಯಂಗಾರ್ ನಡುವೆ ಮಧ್ಯೆ ನಿಜಕ್ಕೂ ಏನಾಯ್ತು? ಕನ್ನಡದ ಅನೇಕ ಆನ್ಸ್ಕ್ರೀನ್ ಜೋಡಿಗಳಲ್ಲಿ ಡಾಲಿ ಧನಂಜಯ್ ಮತ್ತು ಅಮೃತಾ ಐಯ್ಯಂಗಾರ್ ಕೂಡ ಒಬ್ಬರು. ಸಾಲು ಸಾಲು ಚಿತ್ರಗಳನ್ನು ಇಬ್ಬರು ಒಟ್ಟಿಗೆ ನಟಿಸಿದ್ದರು. ಡಾಲಿ ಧನಂಜಯ್ ಹೀರೋ ಎಂದರೆ ಅಮೃತಾ ಐಯ್ಯಂಗಾರ್ ನಾಯಕಿನಾ ಅಂತ ಜನರೇ ಕೇಳುವಷ್ಟರ ಮಟ್ಟಿಗೆ ಈ ಜೋಡಿ ತೆರೆ ಮೇಲೆ ಮೋಡಿ ಮಾಡಿದ್ದರು. ಹೀಗಾಗಿ ತೆರೆ ಮೇಲಿದ್ದರೂ ಕೂಡ ಡಾಲಿ ಧನಂಜಯ್ ಮತ್ತು ಅಮೃತಾ ಐಯ್ಯಂಗಾರ್ ನಡುವೆ ಪ್ರೇಮಾಂಕುರವಾಗಿತ್ತು ಎನ್ನುವ ಗಾಳಿ ಸುದ್ದಿ ಎಲ್ಲೆಲ್ಲೂ ಹರಿದಾಡುತ್ತಿದೆ. ಡಾಲಿ ಧನಂಜಯ್ ಡಾಕ್ಟರ್ ಧನ್ಯತಾ ಜೊತೆ ಮದುವೆಯಾಗುತ್ತಿರುವುದಾಗಿ ಘೋಷಣೆ ಮಾಡುತ್ತಿದ್ದಂತೆ ಡಾಲಿ-ಅಮೃತಾ ಐಯ್ಯಂಗಾರ್ ಜೋಡಿಯನ್ನು ಸಂಭ್ರಮಿಸಿದ್ದ ಅಭಿಮಾನಿಗಳಿಗೆ ಬೇಸರವಾಗಿತ್ತು. ಸದ್ಯ ಅಷ್ಟಕ್ಕೂ ಅವರಿಬ್ಬರ ಮಧ್ಯೆ ಇದ್ದ ಬಾಂಧವ್ಯವೇನು? ಡಾಲಿ-ಅಮೃತಾ ಮಧ್ಯೆ ನಿಜಕ್ಕೂ ಏನಾಯ್ತು ಎನ್ನುವುದರ ಬಗ್ಗೆ Gold Class with Mayur YouTube ಚಾನೆಲ್ನಲ್ಲಿ ಸ್ವತಃ ನಟಿ ಅಮೃತಾ ಐಯ್ಯಂಗಾರ್ ವಿವರಿಸಿದ್ದಾರೆ. ನಾನು ಹಾಗೂ ಡಾಲಿ ಧನಂಜಯ್ ತುಂಬಾ ಒಳ್ಳೆ ಸ್ನೇಹಿತರು. ಅವರು ಕೂಡ ಮೈಸೂರಿನವರು. ನಾನು ಅವರ ದೊಡ್ಡ ಅಭಿಮಾನಿ. ಅವರ ಜೊತೆ ಕೆಲಸ ಮಾಡಬೇಕಾದರೆ ಒಂದು ಫ್ಯಾನ್ ಮೂಮೆಂಟ್ ಯಾವಾಗಲೂ ಇರುತ್ತದೆ. ನಾವೆಲ್ಲ ಕೊರೋನಾ ಸಮಯದಲ್ಲಿ ಒಂದೇ ಏರಿಯಾದಲ್ಲಿ ಇದ್ದೆವು. ನಾನು, ಸಪ್ತಮಿ, ಧನು ಎಲ್ಲ ಒಂದು ಗ್ಯಾಂಗ್ ರೀತಿ ಇದ್ದೆವು. ಆದರೆ ಇಲ್ಲಿ ಫ್ರೆಂಡ್ಶಿಪ್ ಸೆಲೆಬ್ರೇಟ್ ಮಾಡುವ ಯೋಚನೆ ತುಂಬಾ ಕಡಿಮೆ. ನಿಜ ಹೇಳಬೇಕು ಅಂದರೆ ನಮ್ಮ ಜೋಡಿನ ಜನ ಮೆಚ್ಚಿಕೊಂಡಾಗ ತುಂಬಾ ಖುಷಿಯಾಗುತ್ತಿತ್ತು. ಯಾಕಂದರೆ ಹಿಂದಿನ ಕಾಲದಲ್ಲಿ ಒಂದು ಜೋಡಿ ಎನ್ನುವ ಸೆಲೆಬ್ರೇಷನ್ ಇರುತ್ತಿತ್ತು. ನನಗೂ ಆ ಖುಷಿ ಇತ್ತು. ಜನ ನಿಮ್ಮ ಜೋಡಿ ಇಷ್ಟ ಅಂದಾಗ ಖುಷಿಯಾಗುತ್ತಿತ್ತು. ನಾವಿಬ್ಬರು ಸ್ನೇಹಿತರಾಗಿ ಒಳ್ಳೆಯ ಬಾಂಧವ್ಯ ಹೊಂದಿದ್ದೆವು. ನಮ್ಮ ನಡುವೆ ಒಂದು ಕ್ಲಾಸ್ ಇತ್ತು. ನಾವಿಬ್ಬರು ಒಟ್ಟಿಗೆ ನಾಲ್ಕು ಸಿನಿಮಾ ಮಾಡಿದ್ದೇವೆ ಎಂದರೆ ಒಂದು ಸಲುಗೆ ಒಂದು ಬಂದೇ ಬರುತ್ತದೆ. ನಮ್ಮ ನಡುವೆ ಆ ಸಲುಗೆ ಇತ್ತು. ನಾವು ತುಂಬಾ ಸಿನಿಮಾಗಳನ್ನು ಒಟ್ಟಿಗೆ ಮಾಡಿದ್ದೆವು. ಒಂದು ರಿಯಾಲಿಟಿ ಶೋನಲ್ಲಿ ಪ್ರಪೋಸ್ ಮಾಡುವ ಟಾಸ್ಕ್ ಮಾಡಿದ ಮೇಲೆ ತುಂಬಾನೇ ಕಷ್ಟ ಆಯಿತು. ಇಬ್ಬರ ಕುಟುಂಬಗಳಿಗೂ ಸಹ. ಆದರೆ ಜನ ನಮ್ಮ ಜೋಡಿಯನ್ನು ಮೆಚ್ಚಿಕೊಂಡಿದ್ದು ಖುಷಿ ಆಯಿತು. ಧನಂಜಯ್ ಮದುವೆ ವಿಚಾರ ಬಂದಾಗಲೂ ಜನ ತುಂಬಾ ಪ್ರಬುದ್ಧವಾಗಿ ತೆಗೆದುಕೊಂಡರು. ಅದು ಕೂಡ ಇಷ್ಟ ಆಯಿತು. ಇದರಲ್ಲಿ ನನ್ನನ್ನು ದೂಷಿಸುವ ಸಾಧ್ಯತೆ ಇತ್ತು. ಇದೆಲ್ಲ ಆದ ಮೇಲೆ ಜನ ನನ್ನನ್ನು ಇಷ್ಟು ಇಷ್ಟ ಪಡುತ್ತಾರೆ ಎನ್ನುವುದು ಗೊತ್ತಾಯಿತು.
ಎಷ್ಟೋ ಜನ are you okay ಅಂತ ಮೆಸೇಜ್ ಹಾಕಿದ್ರು. ಅವರು ಅಂದುಕೊಂಡಿರುವುದು ಸತ್ಯವಲ್ಲದೇ ಇದ್ದರೂ ಜನ ನನ್ನನ್ನು ಕೇರ್ ಮಾಡುತ್ತಿರುವುದು ನೋಡಿ ತುಂಬಾ ಖುಷಿ ಆಯಿತು. ಒಂದೇ ಹೀರೋ ಜೊತೆ ನಾಲ್ಕು ಸಿನಿಮಾ, ಇಬ್ಬರು ಸಿಂಗಲ್, ಇಬ್ಬರು ಕ್ಲೋಸ್ ಫ್ರೆಂಡ್ ಆದಾಗ ಈ ರೀತಿ ಎಲ್ಲ ಆಗುವುದು ಸಾಮಾನ್ಯ ಎಂದು ನಟಿ ಅಮೃತಾ ಐಯ್ಯಂಗಾರ್ ತಮ್ಮ ಮತ್ತು ಡಾಲಿ ಧನಂಜಯ್ ಬಗ್ಗೆ ಹರಡಿರುವ ಗಾಳಿ ಸುದ್ದಿ ಬಗ್ಗೆ ಸ್ಪಷ್ಟನೆ ನೀಡಿದ್ದರು. ಅದೇನೇ ಇರಲಿ ಪ್ರಿಯ ವೀಕ್ಷಕರೇ, ಇದು ಇಬ್ಬರು ಬಾಂಧವ್ಯ ತುಂಬಾ ಚೆನ್ನಾಗೇ ಇತ್ತು. ಇವರಿಬ್ಬರಲ್ಲಿ ಯಾವುದೇ ಒಂದು ಪ್ರೇಮ ಒಂದು ವಿಚಾರ ಬರಲಿಲ್ಲ. ನಮ್ಮ ಜನ ಈ ಅಂದುಕೊಂಡ ಹಾಗೆ ಇವರು ಇರಲಿಲ್ಲ. ಇವರಿಗೆ ಮುಂದೆ ಒಳ್ಳೆ ಸಿನಿಮಾ ಸಿಗಲಿ ಅಂತ ಹಾರೈಸೋಣ.